ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಏಳು ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ಜೆನ್ ಎಸ್ಟಿಲೋ ಕಾರು ಸೇಲಿ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇಂದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳದ್ದು ಏನಾದರೂ ಸೇಲ್ ಮಾಡ್ಕೊಂಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ ಟೈಟಲಲ್ಲಿ, ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ. ಗಾಡಿ ಸೇಲ್ಗಿದ್ರೆ ಮಾತ್ರ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಗೆ ನೋಡಿ.
ಹೇಳ್ತೀರಾ ಸರ್?
ಸರ್, ಇದು Maruti Suzuki Zen Estilo.
Zen Estilo.
Estilo.
Okay, ಮಾಡಲು ಸರ್?
ಮಾಡಲು two thousand seven model sir.
Okay, ಎರಡು ಸಾವಿರದ ಏಳು ಮಾಡಲು. Owner sir?
Owner ಐದಾಗಿದೆ ಸರ್, ಐದು ಓನರ್ ಆಗಿದೆ.
ಅಂದರೆ ಐದುನೂರು ನೀವೇನಾ?
ಹಾಂ, ಐದನೇ ಓನರ್ ನಾನೇ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ ಇದು?
ಸರ್, ಗಾಡಿ ಬಂದ್ಬಿಟ್ಟು ಒಂದು ಲಕ್ಷ ಇಪ್ಪತ್ತು ಸಾವಿರದ ಏಳ್ನೂರ ಚಿಲ್ಲರೆ ಓಡೈತಿ ಸರ್.
ಓಕೆ, ಪೆಟ್ರೋಲ್ ಗಾಡಿನಾ?
Petrol variant sir.
Okay, ಏನು ಮೈಲೇಜ್ ಬರುತ್ತೆ ಸರ್ ಈ ಗಾಡಿ?
ಸರ್, ಮೈಲೇಜ್ ಬರುತ್ತೆ ಸರ್, ಏಯ್ಟೀನ್ ಪ್ಲಸ್ ಬರುತ್ತೆ ಸರ್.
ಓಕೆ, ಹದಿನೆಂಟರಿಂದ ಇಪ್ಪತ್ತು ಬರ್ಬೋದಲ್ಲ?
ಹಾಂ, ಇಪ್ಪತ್ತು ಬರ್ಬೋದು.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್?
ಎಲ್ಲ ರನ್ನಿಂಗ್ ಇದೆ ಸರ್. ಫ್ರೆಶ್ ಫ್ರೆಶ್ ಇನ್ಸೂರೆನ್ಸ್ ಮಾಡ್ತಿದ್ದೀನಿ.
ಹಾಂ.
ಎಫ್ ಸಿ ಟ್ವೆಂಟಿ ಸೆವೆನ್ ತನಕ ರನ್ನಿಂಗ್ ಇದೆ.
Okay.
Power steering, power window ಬರುತ್ತೆ.
ಹ್ಞೂ.
ಆ, ಮತ್ತೆ ಬಂದ್ಬಿಟ್ಟು ಟೈರ್ ಬಂದ್ಬಿಟ್ಟು ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಬೋವ್ ಇದೆ ಸರ್.
ಓಕೆ.
ಹಾಂ.
ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ ಸರ್?
ಇಲ್ಲ ಸರ್, ಅದು ಅದೇ ಬಂಪರು ಮತ್ತು ಎಲ್ಲ ರೀಪೇಂಟ್ ಆಗಿದೆ.
ಹಾಂ.
ಆ, ಗಾಡಿ ಮಾತ್ರ ಪೇಂಟ್ ಮಾಡಿದ್ಮೇಲೆ ಒಂದು ಸ್ಕ್ರಾಚ್, ಡೆಂಟ್ ಏನೂ ಇಲ್ಲ ಸರ್.
ಅಂದರೆ ಪೂರಾ ಪೇಂಟ್ ಆಗಿದೆಯಾ ಹೆಂಗೆ ಅದು?
ಹಾಂ, ಹೌದು, ಫುಲ್ ಪೇಂಟ್ ಆಗಿದೆ.
ಹಾಂ.
ಬಟ್ ಎಲ್ಲ ಏ- ಬ- ಈಗ ಅಂದರೆ ಮಾಮೂಲಿ ಶೋರೂಮ್ ಗಾಡಿ ಹೆಂಗೆ ಬರುತ್ತೋ ಹಂಗೆ ಅದೇ ಅದೇ ಸ- ಥರ ಆಗಿ- ಇದಾಗಿದೆ ಸರ್.
ಓಕೆ.
ಹ್ಞೂ.
ಇಂಜಿನ್ ಕೆಲಸ ಏನಿಲ್ಲ?
ಇಂಜನ್ ಕೆಲಸ ಏನಿದೆ, ಇಂಜನ್ ಮಾತ್ರ ನೈಂಟಿ ಪರ್ಸೆಂಟ್ ಕೊಡ್ತೀನಿ ಸರ್ ಬೇಕಾದರೆ.
ಹ್ಞೂ.
ಮಿಂಟ್ ಕಂಡೀಷನ್ ಇದೆ ಇಂಜನ್.
ಓಕೆ.
ಹ್ಞೂ.
ಹಾಗಾದ್ರೆ ತೊಗೊಳೋರಿಗೆ ಗಾಡಿ ಖರ್ಚು ಏನಿಲ್ಲ ಸದ್ಯಕ್ಕೆ?
ಏನೂ ಇಲ್ಲ ಸರ್, ಆರಾಮಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೋಬೋದು.
ಹ್ಞೂ. ಓಕೆ, ಈಗ ರೆಕಾರ್ಡ್ಸ್ ಎಲ್ಲ?
ಆ ಶೀಟ್ ಕವರು ಶೀಟ್ ಕವರು ಮತ್ತು ಫ್ಲೋರ್ ಮ್ಯಾಟ್ ಎಲ್ಲ ಹೊಸ್ದು ಹಾಕ್ಸಿದ್ದೀನಿ.
ಹಾಂ.
ಶೀಟ್ ಕವರೆಲ್ಲ ಅದೇ ಡೈಮಂಡ್ ಇದು ಇದ್ರ ಥರ ಹಾಕ್ಸಿದ್ದೀನಿ, ಎಲ್ಲ ಚೆನ್ನಾಗಿದೆ ಸರ್.
ಹಾಂ. ಓಕೆ, ಈಗ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹಾಂ, ಎಲ್ಲ ಒರಿಜಿನಲ್ ನಮ್ಮ ಕಡೆ ಇದೆ ಸರ್.
ಓಕೆ, ಗಾಡಿ ಮೇಲೆ ಲೋನು ಆ ಥರ ಏನಿಲ್ವಲ್ಲ?
ಏನೂ ಇಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಇದು Mahadevapura sir, Whitefield Mahadevapura.
Okay, Bengaluru Whitefield Mahadevapura.
Mahadevapura.
Okay, ಏನು ಹೇಳ್ತಾರೆ ಗಾಡಿ ರೇಟು?
ಅದೇ ಒನ್ ತರ್ಟಿ ಫೈವ್ ಕೋಟ್ ಮಾಡ್ತಾ ಇದ್ದೀರಿ.
ಹ್ಞೂ
ಏನೋ ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹಂಗೆ ಹಿಂಗೆ ಇದು ಮಾಡಿಕೊಡ್ತೀನಿ ಸರ್.
ಓಕೆ, ಒಂದು ಲಕ್ಷ ಮೂವತ್ತೈದು ಸಾವಿರ ಹೇಳ್ತೀರಾ, ಬಂದಾಗ ಇನ್ನೊಂದು ಐದು ಹತ್ತು ಸಾವಿರ ಕಮ್ಮಿ ಮಾಡಿಕೊಡಿ.
ಹಾಂ, ಸರಿ ಸರ್, ಇನ್ನೊಂದು ಐದು ಸಾವಿರ ಬೇಕಾದ್ರೂ ಕಮ್ಮಿ ಮಾಡ್ತೀನಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ, ಹಾಕಿರಿ ಸರ್.
ಸರಿ ಸರ್, ಓಕೆ.